ಆದಿಯಲ್ಲಿ ಶುಂಭನಿಶುಂಭಾದಿ ದೈತ್ಯರನ್ನೆಲ್ಲ ಸಂಹರಿಸಿ ಮಣಿದ್ವೀಪದಲ್ಲಿ ತ್ರಿಪುರಾಂಬಿಕೆಯಾಗಿ ನೆಲೆಗೊಂಡವಳು ನಾನು. ಕಷ್ಟಕಾಲ ಬಂದಾಗ ಸ್ಮರಿಸಿಕೊಳ್ಳಿ ಮಕ್ಕಳೇ ಅಭಯ ವಚನವನ್ನಿತ್ತವಳು. ಇಂದೀಗ ಅಂಬಾದ್ವರವನ್ನು ಮಾಡುವ ಮೂಲಕವಾಗಿ ನಿಮ್ಮ ಅಂಗಾಂಗಗಳನ್ನು ಕತ್ತರಿಸಿ ಯಜ್ಞಕುಂಡಕ್ಕೆ ಹೋಮಿಸುವುದರ ದ್ವಾರ ಅಗ್ನಿಕುಂಡದ ಮಧ್ಯದಲ್ಲಿ ಶ್ರೀಚಕ್ರದ ಹೃದಯ ಸ್ಥಾನದಲ್ಲಿ ಲಲಿತಾ ಸ್ವರೂಪವೇ ಸೂಕ್ತ ಎನ್ನುವ ಹಾಗೆ ತಿಳಿದು ನಿಮ್ಮ ಕಣ್ಣ ಮುಂಭಾಗದಲ್ಲಿ ಪ್ರಸನ್ನಳಾಗಿದ್ದೇನೆ ಮಕ್ಕಳೇ. ಯಾರಿಂದ ಬಂದಂತಹ ಕಷ್ಟ ಯಾಕೆ ಈ ಬವಣೆ ಬಿತ್ತರಿಸಿ ಮಕ್ಕಳೇ.
ಉಳಬಂಡಾಸುರನ ಉಪಟಳ ಪೇಳಲೇ ನೆಲೆ ತಾಯಿ. ನಮ್ಮನು ಗೊಡುಗುಡಿಸಿದ ಸತ್ಯಧರ್ಮವ ಬಾಳೆಗೆಡಗಿ.
ಅಮ್ಮ ಪಾವನ ಚರಿತಳೆ, ಮಕ್ಕಳಾದಂತಹ ನಮ್ಮೆಲ್ಲರ ಭಾವಶುದ್ಧದ ಮೊರೆಯನ್ನಾಲಿಸಿ ಯಜ್ಞಮುಖದಿಂದ ಕಾಣಿಸಿಕೊಂಡೆಯ ತಾಯಿ.
ನಾರಾಯಣ
ನಿನ್ನ ದಿವ್ಯಾಕಾರವನ್ನು ಕಂಡಾಕ್ಷಣವೇ ನಾವೆಲ್ಲರೂ ಸಂತೋಷ ಭರಿತರಾಗಿದ್ದೇವೆ. ಭಕ್ತಿಯಿಂದ ನಿನ್ನನ್ನು ಪ್ರಸನ್ನೀಕರಿಸಿಕೊಳ್ಳುವುದಕ್ಕೆ ಕಾರಣ ಇದೆಯಮ್ಮ. ಹರನ ಅನುಗ್ರಹದಿಂದ ಪ್ರಮತ್ತನಾಗಿರುವಂತಹ ಶೂನ್ಯಕಾಪುರವನ್ನಾಳುವ ಭಂಡಾಸುರ ಮದೋನ್ಮತ್ತನಾಗಿ ಮೂರು ಲೋಕಗಳನ್ನು ಕೈವಶಗೊಳಿಸಿ ದುಷ್ಟ ಪ್ರವೃತ್ತಿಯಿಂದ ಮುಂದುವರಿಯುತ್ತಾ ಇದ್ದಾನಮ್ಮ. ಸತ್ಯ ಧರ್ಮವನ್ನು ಹಾಳೆಸಗಿ ಸಜ್ಜನರ ಬದುಕನ್ನು ಅವಕಾಶವನ್ನು ಕೊಡದೆ ಮುಂದುವರಿಯುತ್ತಾ ಇರುವಂತಹ ದುಷ್ಟನನ್ನು ವಧಿಸಬೇಕಮ್ಮ.
ಬಿಡಿರಿ ಭೀತಿಯ.
ಬಿಳಿರಿ ಬೀದಿಯ ದುರುಳ ಮಡಗಿ ಧರ್ಮವ ಮದದಿ ಮೆರಿವನ. ಮಡುಗಿ ನಿಮ್ಮನು ಪೊರೆವೆನೆನುತ್ತಲಿ ಕೊಡಲ ಭಯವ.
ಓ ನನ್ನ ಮುದ್ದು ಮಕ್ಕಳೇ, ದುರುಳನಾದಂತಹ ಭಂಡಾಸುರನ ಉಪಟಳದಿಂದ ನೀವೆಲ್ಲವರು ನೊಂದಿರಾ? ಪ್ರಜ್ವಲಿಸುವ ದಾವಾಗ್ನಿ ಮುಂದೆ ಪತಂಗಗಳಾಟ ನಡೆದಿದ್ದೆ ಮಕ್ಕಳೇ. ನಾನೇ ಪ್ರತ್ಯಕ್ಷಳಾದ ಬಳಿಕ ಭಯವೇ ನಿಮಗೆ. ಕಿರಿದು ದಿನದೊಳಗಾಗಿ ಹಸಿದ ಸಿಂಹಿಣಿಯೊಂದು ಬೇಟೆಯಾಡಿ ಬಳಿಕ ಆಹಾರವನ್ನು ಸ್ವೀಕರಿಸುವಂತೆ ದುರುಳನಾದಂತಹ ಭಂಡಾಸುರ ಮತ್ತು ಆತನ ಭಂಡತನವನ್ನು ನಿಗ್ರಹಿಸಿಕೊಡುತ್ತೇನೆ. ಧೈರ್ಯ ತಾಳಿ.
ಜಯ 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 ಜಯ.
ಶ್ರೀಮದೇವಿಯ ವಾಸಕ್ಕೆಂದಿರುತ್ತನೆ ತಾಮರದಾಸನಂದು, ತಾಮರದಾಸನಂದು ನೇಮವನೀಯಲು ವಿಶ್ವಕರ್ಮನು, ನೇಮವನೀಯಲು ವಿಶ್ವಕರ್ಮನು ದಿವ್ಯ ಸೀಮೆಯನ್ನು ನಿರ್ಮಿಸಿದ. ದಿವ್ಯ ಸೀಮೆ, ದಿವ್ಯ ಸೀಮೆ, ದಿವ್ಯ ಸೀಮೆಯನ್ನು ನಿರ್ಮಿಸಿದ ತಾಮರದಾಸನಂದು.
ನಾರಾಯಣ, ಜಗದಂಬಿಕೆಯ ಅಭಯವಚನದಿಂದ ನಾವೆಲ್ಲರೂ ಸಂತೃಪ್ತರಾದೆವು.
ವಿಧಾತ. ಹೌದು.
ಕಿರಿದು ದಿನದೊಳಗಾಗಿ ಕಳವಾರವನ್ನು ತೆರೆದುಕೊಳ್ಳುತ್ತೇನೆ ಎಂಬ ಹಾಗೆ ಆಡಿದವಳಿದ್ದಾಳೆ.
ಹೇಳಿ.
ಮಾತೆಯ ಕಿರಿದು ಎಷ್ಟು ಹಿರಿದು ಯಾರು ಬಲ್ಲವರು. ಆದ್ದರಿಂದ ಬಾಲಲಲಿತೆಯಾಗಿ ಪ್ರಾದುರ್ಭವಿಸಿದ ಈಕೆಯನ್ನು ತಾನು ಸಂಕಲ್ಪಿಸಿದ್ದು ಪೂರ್ಣಗೊಳಿಸುವಲ್ಲಿವರೆಗೆ ಉಳಿಸಿಕೊಳ್ಳಬೇಕಲ್ಲ, ದೇವಿಗೊಂದು ವ್ಯವಸ್ಥೆ ಆಗಬೇಕಲ್ಲ.
ಹೌದು. ಹೇಗೆ
ಸಂಕಲ್ಪಿಸಿ ನಿನ್ನ ಮಗನಾದ ವಿಶ್ವಕರ್ಮನಿಗೆ ನೇಮವಿತ್ತಿದ್ದೇನೆ. ತಟ್ಟನೆ ವಿರಚಿಸಿದ ದಿವ್ಯ ಸೀಮೆ ಒಂದನ್ನು, ಮಂಟಪವೂ ಸಿದ್ಧವಾಗಿದೆ. ಅದೊಂದು ದೇವಿ ಮಂದಿರ ಆಗಬೇಕು ಎನ್ನುವುದು ನಮ್ಮ ಅಪೇಕ್ಷೆ.
ಆಗಬೇಕು ಅಂತಾದ್ರೆ ಮಾತೆ ಲಲಿತ ಅದರಲ್ಲಿ ಮಂಡಿಸಬೇಕಲ್ಲ.
ಅವಳು ಸ್ವೀಕರಿಸಬೇಕಲ್ಲ. ಅಮ್ಮ, ವಿಶ್ವಕರ್ಮನ ಅಪೇಕ್ಷೆ ಈ ದೇವಿ ಮಂದಿರದಲ್ಲಿ ಶ್ರೀದೇವಿ ನೆಲೆಯಾಗಬೇಕು.
ಮಕ್ಕಳೇ,
ಶ್ಯಾಮಲ ದೇವಿ ಪ್ರಮೀಮಗಿ ಕರಿದು ಮುಹೂರ್ತದಿ ಯೋಗಿನಿಯರೋ ಆಮಂತ ದೀನೆದುತೆಯು ಸಗ ಬಂದರು, ಆಮಂತ ದೀನೆ ತುಗೆಯು ಸಗ ಬಂದರು. ಶ್ರೀಮಯ ದೇವಿಯ ನುತಿಸಿದೆ ಜಯ ಜಯ ದುರ್ಗಾಂಬಿಕೆ, ಅಂಬ ಜಯ ಜಯ ಲಲಿತಾಂಬಿಕೆ, ಅಂಬ ಜಯ ಜಯ ತ್ರಿಪುರಾಂಬಿಕೆ, ಜಯ ಜಯ.
ಬ್ರಹ್ಮದೇವರೇ, ನಿಮ್ಮ ಮಗ ಸಂಪ್ರೀತಿಯಿಂದ ಅರ್ಪಿಸಿದಂತಹ ಸೇವೆಯನ್ನು ಮಹಾಮಾತೆ ಪ್ರೀತಭಾವದಿಂದಲೇ ಸ್ವೀಕರಿಸಿ ವಿರಾಜಮಾನರಾದ ಕ್ಷಣವೇ ಮೆರುಗನ್ನು ಹೊಂದುತ್ತಾ ಉಂಟು ಆ ಮಂಟಪ.
ನಾರಾಯಣ. ಹ್ಮ್ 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 ನಿಜ.
ಮಾತೆ ಲಲಿತೆಯು ಅದರಲ್ಲಿ ವಿರಾಜಮಾನವಾದ ಕಾರಣ ಅದು ಇನ್ನು ಮುಂದಕ್ಕೆ ಲಲಿತಾ ಮಂಟಪ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಹೊಂದಲಿ.
ಹ್ಮ್ ಆದರೆ ಬರ್ತಿದ್ದಾರಲ್ಲ, ದೇವಿ ಮಂದಿರದಲ್ಲಿ ನೆಲೆ ನಿಂತದ್ದೇ ತಡ.
ಹೌದು, ಅದೆಷ್ಟೋ ನಾರಿಯರು ತಮಗೂ ಒಂದು ಅನುಪಮವಾದ ಸೇವಾಭಾಗ್ಯ ಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾ ಇದ್ದಾರೆ. ಅವರಿಗೇನೋ ಆಸೆ ಉಂಟು, ಮಾತೆಯಲ್ಲಿ ಕೇಳಬೇಕಲ್ಲ.
ಸತ್ಯ.
ಅಮ್ಮ ಸೇವೆಗಾಗಿ ಕಾತರರಾಗಿದ್ದಾರೆ, ಅವಕಾಶ ಉಂಟು, ಬನ್ನಿ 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 ಬನ್ನಿ.
ಚಿಂತಿಸಿದ ಕಮಲ ಭವ ಅಂತರಂಗದಿ ಚಿಂತಿಸಿದ ಚಿಂತಿಸಿದ ಕಮಲ ಭವ ಅಂತರಂಗದಿ ಸೂರ್ಯನ ದೇವಯದಿ ರಾಜ್ಯ ಇದಕ್ಕೆ, ಸೂರ್ಯನ ರಾಜ್ಯವಿದಕ್ಕೆ. ಎಂತೋರ್ವಳಿ ದೇವಿ ಕಾಂತೆ ಲಲಿತೆ ಇರುವೈ, ಎಂತೋರ್ವಳಿ ದೇವಿ ಕಾಂತೆ ಲಲಿತೆ ಇರುವೈ, ಕಾಂತ ಇವಳಿಂಗಾರು ತಿಳಿಯೇ, ಕಾಂತ ಶ್ರೀಕಾಂತ ಕಾಂತ ಇವಳಿಂಗಾರು ತಿಳಿಯೇ. ಆ
ಬ್ರಹ್ಮದೇವರೇ,
ಶ್ರೀಕಾಂತ,
ನಮ್ಮ ಬದುಕಿನ ಮಂಗಳಮಯ ರಸ ಸನ್ನಿವೇಶ ಇದು. ನಾವೆಲ್ಲ ಸಂತೋಷದಲ್ಲಿದ್ದೇವೆ. ಈಗ ಚಿಂತಿಸುವುದನ್ನೇ ನೆಲನೋಟಕರಾಗಿದ್ದೀರಿ.
ಹೌದು ಶ್ರೀಕಾಂತ, ನಾನೊಂದು ಏಕಾಂತ ಚಿಂತನೆಯಲ್ಲಿ ತೊಡಗಿದ್ದೇನೆ.
ಏನು ಅದ್ಯಾಕೆ?
ಕಾರಣ, ಏಕಾಂಗಿಣಿಯಾಗಿದ್ದಾಳೆ ಶ್ರೀದೇವಿ, ಕಾಂತಿ ಲಲಿತೆ ಇಹಳು.
ಹ ಹ ಹ
ಪ್ರಕೃತಿ ಪುರುಷರ ಸಮಾಗಮ ಲೋಕಹಿತಾರ್ಥವಾದ ಚಿಂತನೆಗೆ ಕಾರಣವಾಗುತ್ತದೆ.
ಹ ಹ
ಪ್ರಕೃತಿ ಸ್ವರೂಪಿಣಿಯಾಗಿ ಈಕೆ ಇದ್ದಾಳೆ, ಪುರುಷ ಸ್ವರೂಪನಾಗಿ ಈಕೆಗೊಬ್ಬ ಪತಿ ಬೇಕಲ್ಲ.
ಹ ಹ್ಮ್.
ಇವಳಿಗೆ ತಕ್ಕ ವರ ಯಾರು ಅಂತ ನಾನು ಚಿಂತಿಸುವುದು.
ಓ ವಿರಿಂಚಿಯೇ, ನಿಮ್ಮ ಸಂಪಾದನೆಯನ್ನು ಕಡಿಮೆಯ? ದಿನವೊಂದಕ್ಕೆ 84 ಲಕ್ಷ.
ನಿಜ,
ಆ ಲಕ್ಷ ಜೀವರಾಶಿಗಳ ಜೀವರಾಶಿಗಳ ಸೃಷ್ಟಿ.
ಅದು ಎಂತ ಲಕ್ಷ? ಅದೇ ನಾನು ಒಮ್ಮೆ ಯಾವ ಲಕ್ಷ ಅಂತ ಲಕ್ಷ ವಹಿಸಿದ್ದು.
ಹೌದು.
ಅಂತೂ ನನ್ನ 84 ಲಕ್ಷ ಜೀವಜಂತುಗಳ ಸೃಷ್ಟಿ.
ಹಾ ಹ್ಮ್.
ಆದರೆ ನನ್ನನ್ನೇ ಸೃಷ್ಟಿ ಮಾಡಿದವಳು ಈಕೆಯಲ್ವೇ?
ಓಕೆ,
ಅದಕ್ಕೆ ಈಕೆಗೆ ತಕ್ಕ ವರನನ್ನು ಅನ್ವೇಷಿಸುವುದಕ್ಕೆ ನಾವ್ಯಾರು?
ಏನು ಬ್ರಹ್ಮದೇವರೇ,
ತಲೆಗೆ ಹೋಗುದಿಲ್ಲಲ್ಲ
ಎಂದು ಯೋಚಿಸುತ್ತಲೂ ಬಂದವಳನಾದಿ ಶಿವ ಕಂದರ್ಪ ಕೋಟಿ ರೂಪದಲ್ಲಿ ಹೊಂದಿ ಕಾಮೇಶ್ವರ ಕರೆದರನು ಆನಂದದಲ್ಲಿ ಮುಂಜು ಕಮಲ ಜನೋ.
ಶ್ರೀಹರಿ ಬ್ರಹ್ಮದೇವರು
ದೇವರೇ.
ಇದ್ಯಾರು?
ಮಧುಸೂದನ,
ಇದು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಹಾಗೆ
ಈತ ಯಾರು?
ಬರುವುದಕ್ಕೆ ಕಾರಣ ಉಂಟು. ಲಲಿತೆಯನ್ನು ವರಿಸುವುದಕ್ಕೆ ಯಾರು ಇಲ್ಲ ಯಾರು ಇಲ್ಲ ಎನ್ನುವ ಹಾಗೆ ಆಲೋಚಿಸುವಂತ ಅವಶ್ಯಕತೆಯೇ ಇಲ್ಲ. ಯಾಕೆ?
ಯಾಕೆ?
ಆದೀಶ್ವರನಾದಂತಹ ನಾನು ವರ ಕಾಮೇಶ್ವರನಾಗಿ ಬಂದಿದ್ದೇನೆ.
ನಾನು ಯೋಚಿಸುವುದು ಎಲ್ಲಿ ಹೋದ ಅಂತ.
ಆ
ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಆ
ಕೈಲಾಸಕ್ಕೆ ಹೋಗಲೇ ಇಲ್ಲ.
ಇಲ್ಲಿಗೇ ಬಂದಿದ್ದೇನೆ.
ಮತ್ತು ವೇಷ ಬದಲಿಸಿದ್ದಿ, ಮದುಮಗನಾಗಿ ನಿಂತಿದ್ದಿ.
ಆ ಹ್ಮ್.
ನಿಮಗೆ ಮನಸ್ಸುಂಟೆ ದೇವರೇ? ಅಮ್ಮನಲ್ಲಿ ಕೇಳಬೇಕಲ್ಲ.
ಹ್ಮ್ ಹ್ಮ್
ಮಹಾದೇವಿ, ಮಹಾದೇವನೀತನಲ್ಲಿ ಸಹದೇವಿಗೆನೆ ಉಂಟೆ.
ಮದುಮಗ.
ವರನಾಗಿ ಬಂದಿದ್ದಾನೆ, ವರಿಸಿ ನಮಗೆ ಕಲ್ಯಾಣೋತ್ಸವ ಕಾಣಿಸಬೇಕು.
ಹ್ಮ್.
ದೇವಿ ಕಾಮೇಶ್ವರರ ವೈವಾಗ ಸಂಭ್ರಮವ ನಾವು ಕಣ್ಣಾರೆ ಕಂಡದನು. ಪಾವನ ಗೆವಿನಲಿಕ ದೇವಿ ಕಾಮೇಶ್ವರರು ತಾವೊಲಿದು ಕೊರಳಹಾರವನು ತೊಡಿಸಿದರು ತೊಡಿಸಿದರು ಕಂಠಕ್ಕೆ. ಒಡನ ವಧೂವರರ ಅಡರಿಸಿದು ಮೆರೆವ ಮಂಟಪವ ಜಡಜನಾಭನು ಧಾರೆಯಿರಿಯೇ. ಕಮಲ ಜನಿತ ಉಡುಗೊರೆಯ ಮೆರೆವ ಪುಷ್ಪಕವ, ಉಡುಗೊರೆಯ ಮೆರೆವ ಪುಷ್ಪಕವ. ಆರತಿಯ ಬೆಳಗಿರೆ, ಮಂಗಳಾರತಿಯ ಬೆಳಗಿರೆ, ಮಂಗಳಾರತಿಯ ಬೆಳಗಿರೆ ಶೋಭಾ.
ಎಂತಹ ಸೌಭಾಗ್ಯ ನಮ್ಮದ್ದು! ಮಾತೆಯ ವಿವಾಹೋತ್ಸವವನ್ನು ಕಣ್ತುಂಬಿಸಿಕೊಳ್ಳುವಂತಹ ಅನುಪಮ ಭಾಗ್ಯ ನಮ್ಮ ಪಾಲಿಗೆ ಒದಗಿ ಬಂತು.
ನಿಜ.
ಮತ್ತೊಮ್ಮೆ ಮಹಾಮಾತೆ ಆ ಮಂಟಪವನ್ನು ಸೇರಿಕೊಂಡರು. ಬ್ರಹ್ಮದೇವರೇ, ಮದುವೆ ಏನೋ ಆಯಿತು.
ಶ್ರೀಹರಿ, ಮಾವನು ಆಗುತ್ತಿ ನೀನು, ಮಗನು ಆಗುತ್ತಿ.
ಹೌದು, ಆಗತ್ತೆ.
ಏನು ನಿನ್ನಯ ಲೀಲೆಯೋ?
ನನ್ನ ಲೀಲೆ ಹೌದು.
ಆ.
ಈ ಕಾಲದಲ್ಲಿ ನನಗೆ ಸಂಪ್ರದಾಯ ನೆನಪು.